ಪಬ್ಲಿಕ್
ಎಡೆನೇ ಎತ್ತಲಿವಲ್ಲ ಸ್ವಾಮಿ ಇದು?
ಪಬ್ಲಿಕ್ ಆಗಲ್ಲ.
ಹೋಗ್ತಿರ್ಲಿಲ್ಲ ಅಲ್ವಾ?
ನಾರ್ಮಲ್ ಆಗಿದೆ, ಆರಾಮಾಗಿದೆ. ಹಂಗಿದ್ದಿದ್ರೆ ಕ್ಲೀನ್ ಆಗಿ ಎಲ್ಲ ಎತ್ತಿ ಹಿಂಗ್ ನಿಂತ್ಕೊಂಡ್ಬಿಟ್ರು.
ಹೌದು, ಅದೇ.
ಹೊಟ್ಟೆ ತುಂಬಾ ತಿಂದದೆ.
ಹಾ. ಜೈ ಶ್ರೀರಾಮ್. ಮೇಡಮ್. ಹಾ, ನಾಗರಾವಪ್ಪ. ಹಾ, ಮೂಟೆಗಳೆಲ್ಲ ಅವೆ ಇಲ್ಲಿ.
ಏ ಬಂತು ಬಂತು, ಏ ಬಂತು. ಏನೋ ತಿಂದದೆ.
ಏನೋ ತಿಂದೈತ್, ನುಂಗೈತ್ ನುಂಗೈತ್.
ನಾನು ಇಷ್ಟೊತ್ತು ಏನ್ ಹೇಳ್ದೆ?
ಫ್ರೀಯಾಗಿ ಬಂದ್ ಮಾಡ್ತಿದ್ದು ಅಂತ ಹೇಳಿ.
ಅಪ್ಪ ಯಜಮಾನ, ಇದೊಂದು ಉಚಿತವಾಗಿ ಮಾಡೋ ಕೆಲಸ. ನೀನ್ ಈಗ ಅಮೌಂಟ್ ಅಂತ ಹೇಳ್ತಿದ್ದೀನಿ. ಫಸ್ಟ್ ಹೇಳದ್ನಲ್ಲ, ದುಡ್ಗೋಸ್ಕರ ಮಾಡ್ತಿಲ್ಲಪ್ಪ, ನಾನೊಬ್ಬ ಪ್ರಾಣಿ ಸಂರಕ್ಷಕ, ಅರ್ಥ ಆಯ್ತಾ?
ಅವರು ಸಮಾಜ ಸೇವೆ ಮಾಡ್ತಾ ಇರೋದು, ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ.
ಸರಿ, ಎಲ್ರು ಜೈ ಶ್ರೀರಾಮ್ ಹೇಳಿ ಒಂದ್ಸತಿ.
ಜೈ ಶ್ರೀರಾಮ್.
ಇನ್ನು ಮೂರ್ ಕಡೆ ಐತೆ ನನ್ಗೆ.
ಮೂರ್ ಕಡೆ?
ಇನ್ನು ಮೂರ್ ಕಡೆ ಐತೆ.
ಇವಾಗ ಫೋನ್ ಬಂದಿದ್ದು ಅದೇನಾ?
ಅಪ್ಪ, ಇನ್ನು ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಒಂದ್ ಬಂದೈತಂತೆ.
ಇದು ಏನು ಹಳ್ಳಿಯವ್ರು ಅಲ್ವಾ, ನಾವು ಭಯ. ಈ ಬೀದಿಗೆ ಬ ಈ ಕಡೆ ನೋಡಿ ಆಟ ಆಡ್ರು.
ಸ್ವಲ್ಪ ಜಾಗ ಬಿಡು ಪುಟ್ಟ. ಈ ಕಡೆ ಬಾ.
ಈ ಹುಡುಗರ್ನ ಈ ಇಬ್ಬರ ಈ ಕಡೆ.
ಕೋಳಿ ಬರೀ ಆ ಕಡೆ ಕೊಡ್ಬೇಕು. ಇದಕ್ಕೊಂದು ಕಲ್ ಸಪೋರ್ಟ್ ಕೊಡ್ರಿ.
ಕಲ್ ಸಪೋರ್ಟ್ ಕೊಡ.
ಹ್ಮ್, ನೀವು ಕರಪ್ಷನ್ ಮಾಡ್ಕೊಳ್ಳಿ. ಗಾಡಿ ಗಾಡಿ ಇದೆ ನೋಡ್ರಿ.
ಒಂದು ಟಾರ್ಚ್ ಕೊಡು ನಿನ್ ಫೋನ್.
ಟಾರ್ಚ್ ಕೊಡಪ್ಪ, ಟಾರ್ಚ್ ಕೊಡು, ಟಾರ್ಚ್ ಕೊಡು. ಗಲಾಟೆ ಮಾಡ್ಬೇಡ್ರಿ.
ಟಾರ್ಚ್ ಕೊಡು. ಬರ ಬಂಗಾರಿ, ಬಮ್ಮಲ್ಲಿ ಬಾರ, ಹತ್ರ ಬಾರ, ನಾನು ಇದೀನಿ ಬಾರ. ಜೈ ಶ್ರೀರಾಮ್. ತಮ್ಮ, ಇದು ಇಟ್ಕೋ ಫೋನ್. ಏ, ಒಂಚೂರು ಬೇಕಿತ್ತು ಹಿಂಗೆ. ಇದನ್ನ ಹಾಕ್ತಿ ಹಂಗೆ?
ಹ್ಮ್.
ಹಾ?
ಹ್ಮ್.
ಕೆಳಗಡೆಯಿಂದ ಹಾಕ್ಬೇಕು. ಹಾ, ಮೇಲೆ ಮೇಲೆ ಪುಟ್ಟ. ಆ ಕಡೆ ಹೋಗ್ರಿ. ನೀವು ಹೋಗ್ಬೇಡ, ಟಾರ್ಚ್ ಕೊಡು.
ಹಾ, ಮೂಟೆಗಳೆಲ್ಲ ಅವೆ ಇಲ್ಲಿ.
ಏ ಬಂತು ಬಂತು, ಏ ಬಂತು ಬಂತು.
ಜೈ ಶ್ರೀರಾಮ್. ಮೇಡಮ್. ಹಾ, ನಾಗರಾವೇ ಅಪ್ಪ, ಕರಿ ನಾಗರಾವ್. ಫೋನಲ್ಲೇ ನೋಡೋ ನೀನು.
ಏನೋ ತಿಂದದೆ.
ತಿಂದೈತ್, ನುಂಗೈತ್ ನುಂಗೈತ್.
ಗಂಟೆ
ಮಣಿಕ.
ಒಂದ್ ಕವರ್ ಕೊಡಿ ಯಜಮಾನ್ರೆ.
ಕವರ?
ಈಗ ಎಷ್ಟೊತ್ತಾಯ್ತು ಬಂದು?
ಅವರೇ ಹಾಕ್ತಾರೆ, ಇಲ್ಲ ಅವ್ರಿಗೆ ಕಳಿಸ್ತಾರೆ.
ಒಂದ್ ಕವರ್ ಕೊಡ್ರಿ ಯಜಮಾನ್ರೆ.
ಯಾವ ಕಡೆಯಿಂದ ಬಂದದ? ಹಿಂಗೆ ಬಂದದ?
ಎಷ್ಟೊತ್ತಾಯ್ತು ಬಂದು?
ಅವರೇ ಹಾಕ್ತಾರೆ, ಇಲ್ಲ ಅವ್ರಿಗೆ ಕಳಿಸ್ತಾರೆ.
ಒಂದ್ ಕವರ್ ಕೊಡ್ರಿ ಯಜಮಾನ್ರೆ.
ಯಾವ ಕಡೆಯಿಂದ ಬಂದದ? ಹಿಂಗೆ ಬಂದದ?
ಗೊತ್ತಿಲ್ಲ ಯಾವ ಕಡೆಯಿಂದ ಬಂದಿತ್ತು ಅವ್ರಿಗೆ. ಅದು ಎರಡು ಇಲ್ಲಿ ತಿಂದೈತು. ಇನ್ನು ಅದು ಅಲ್ಲೇ ಇದ್ದಿದ್ರೆ ಬೆಳಗಾನ ಅಲ್ಲೇ ಇರೋದು, ಯಾರಿಗೂ ಏನು ಮಾಡ್ತಿರ್ಲಿಲ್ಲ. ಅದು ಒಂದ್ಸತಿ ಊಟ ಮಾಡಿದ್ರೆ ಎರಡ್ ದಿವಸ ಏನು ಬೇಡ, ಆರಾಮ ಕುತ್ಕೊಂಡ್ಬಿಡ್ತಾವ ಒಂದ್ ಕಡೆ ಹಂಗೆ.
ಜನ ಓಡಾಡಿದ್ರು ಅಲ್ಲೇ ಇರ್ತದೆ.
ಏನು ಮಾಡಲ್ಲ, ಅರ್ಥ ಮಾಡ್ಕೊಳ್ಳಿ. ಯಾಕಾದ್ರೆ ಏನು ಅಂದ್ರೆ ಅದ್ ಹತ್ರ ಹೋದಾಗ ಅಲ್ಲಿ ನೀವೇನೋ ಸಾಮಾನ್ ಇದ್ರೆ ಅದನ್ನ ಜರುಗಿಸಿದ್ರೆ ಮಾತ್ರ ಅದಕ್ಕೆ ಸ್ವಲ್ಪ ಏನೋ ಬರ್ತಾವ್ರೆ ಅಂತ. ಇಲ್ದೇ ಇದ್ರೆ ಅದ್ರ ಪಾಡ್ಗಳು ಹೊರ್ಟೋಗಿರೋದು.
ಜಡೇನೆ ಎತ್ತಲಿವಲ್ಲ ಸ್ವಾಮಿ ಇದು?
ಪಬ್ಲಿಕ್ ಆಗಲ್ಲ.
ಹೋಗ್ತಿರ್ಲಿಲ್ಲ ಅಲ್ವಾ?
ನಾರ್ಮಲ್ ಆಗಿರೋದು, ಆರಾಮಾಗಿಲ್ಲ. ಹಂಗಿದ್ದಿದ್ರೆ ಕ್ಲೀನ್ ಆಗಿ ಎಲ್ಲ ಎತ್ತಿ ನಿಂತ್ಕೊಂಡ್ಬಿಟ್ರು.
ಹೌದು, ಅದೇ.
ಹೊಟ್ಟೆ ತುಂಬಾ ತಿಂದದೆ.
ಹಾ, ಈ ಕಡೆ ಬಾ ಹಂಗೆ. ಈಗ ನಾನು ಹೇಳಿದ ಮಾಹಿತಿ ಎಲ್ಲಾರ್ಗು ಅರ್ಥ ಆಯ್ತಲ್ಲ? ಎಲ್ಲ ಇಲ್ಲ ಇಲ್ಲ, ಎಲ್ರಿಗೂ ಗೊತ್ತಾಯ್ತು ಬಿಡ್ರಿ.
ಈ ಕಡೆ ಬನ್ನಿ.
ಯಾಕೆ ನಾನು ಇನ್ನೊಂದ್ ಎರಡ್ ಮೂರ್ ಇದೆ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬಂದೆ. ಪಾಪ ಅವ್ರು ಮೂರ್ನಾಲ್ಕು ಸತಿ ಫೋನ್ ಮಾಡಿದ್ರು, ಇನ್ನೂ ಮೂರ್ ಕಡೆ ಆಗ್ಬಿಡ್ಬೇಕು. ಓಕೆ, ಜೈ ಶ್ರೀರಾಮ್. ನಾನು ಇನ್ನೊಂದು ಇದು ಉಚಿತವಾಗಿ ಮಾಡ್ತಾ ಇರೋದು, ಹಣಕ್ಕಾಗಲ್ಲ ತಿಳ್ಕೊಳ್ಳಿ. ಯಾವ ಟೈಮಲ್ಲಿ ಫೋನ್ ಮಾಡಿ ಬರ್ತೀನಿ.
ಕಾರ್ಡ್ ಕೊಡಿ.
ಹಾ? ನನ್ನ ಕಾರ್ಡು ನಿಮ್ಗೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಇದೆ. ನನ್ನ ನಂಬರೇ ಇದೆ, ನನ್ನ ನಂಬರ್ ಇದೆ, ತಗೊಳ್ಳಿ. ಈಗ ಯಾರು ನಾನು ಫೋನ್ ಮಾಡಿದ್ರು ಆ ಫೋನ್ ನಂಬರ್ ನಂದೆಲ್ಲ ಸಿಕ್ಕತ್ತೆ ಫುಲ್. ಅರ್ಥ ಆಯ್ತಾ? ತಲಘಟ್ಟಪುರ.
ಕೊಡು.
ಹಾ? ಕಾರ್ಡ್
ಇದು ಬನ್ನೇರುಘಟ್ಟಕ್ಕೆ ಹೋಗ್ಬೇಕು ನೀನು ಪೆಟ್ರೋಲ್ ಇಟ್ಕೊಂಡು.
ಇದೊಳ್ಳೆ ಕತೆ ಐತಪ್ಪ, ರಕ್ಷಣೆ ಮಾಡಕ್ಕೆ ಬಂದಿದ್ದೀನಿ. ಪೆಟ್ರೋಲ್ ಇಟ್ಕೊಂಡ ನಾನು ಎಲ್ಲಿಗೆ ಬೇಕಾದ್ರೆ ಹೋಗ್ತೀನಪ್ಪ. ಇದೊಂದು ಉಚಿತವಾಗಿ ಮಾಡ್ತಾ ಇರೋ ಕೆಲಸ, ಫ್ರೀಯಾಗಿ. ಯಾವ ಟೈಮಲ್ಲಿ ಬೇಕಾದ್ರೆ ಕರೀರಿ, ಬರ್ತೀನಿ. ಬರೋ ಸ್ವಲ್ಪ ಹೆಚ್ಚು ಕಡಿಮೆ ಟೈಮ್ ಆಗ್ಬೋದು. ನೀವು ಮುಖ್ಯವಾಗಿ ಯಾವ ಹಾವನ್ನು ಒಡೆಯಕ್ ಬಿಡ್ಬೇಡಿ, ನಾನು ಹೇಳೋದು ಒಂದೇನೆ. ಈ ಕೇರೆ ಹಾವು ನೋಡಿದ್ರೆ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಮಾತಾಡ್ತೀನಿ. ಕೊಳಕ್ ಮಂಡ್ಲ ನೋಡಿದ ತಕ್ಷಣ ಹೊಡೆದಾಕ್ಬಿಡ್ಬೇಕು, ನಾಗರ ಬಂದ್ರೆ ಅದನ್ನ ದೇವ್ರಾವು ಹಿಡಿಬೇಕು ಅಂತ ಅನ್ಕೋಬೇಡಿ. ಎಲ್ಲಾ ಹಾವುನು ಕೊಕ್ಕೆ ಸುಬ್ರಹ್ಮಣ್ಯಕ್ಕೆ ಎಲ್ರು ಹೋಗಿರ್ತೀರಲ್ಲ, ಅಲ್ಲಿ ಹೋಗಿ ಆ ನಾಗದೇವತೆ ಬಗ್ಗೆ ಒಂದ್ಸತಿ ಕೇಳ್ಕೊಳ್ಳಿ.
ಹೌದೌದು.
ಒಂದು ಹಾವಿಂದ ಎಲ್ಲಾ ತಳಿಗಳು ಸೃಷ್ಟಿಯಾಗಿರೋದು. ಇದು ಕೊಳಕ್ ಮಂಡ್ಲ ಹೊಡಿಬೇಕು, ಸುಟ್ಟಾಕ್ಬೇಕು, ಅದನ್ನ ಬೆಂಕಿ ಇಕ್ಬೇಕು, ಅಲ್ಲೇನೋ ಅದ್ರ ಮೂಳೆ ಚುಚ್ಚಿದ್ರು ಏನೋ ಆಗಿರುತ್ತೆ. ಇದೆಲ್ಲ ಬೂಟಾಟಿಕೆ, ಯಾವುದೂ ಇಲ್ಲ.
ಹ್ಮ್.
ಯಾವ ಹಾವನ್ನು ಹೊಡಿಬೇಡ್ರಿ. ಭಗವಂತ ನಮ್ಗೆ ಹೆಂಗೆ ಜಾಗ ಕೊಟ್ಟವನು ಅವಕ್ಕೂ ಹಂಗೆ ಇದೆ, ಅರ್ಥ ಆಯ್ತಾ? ಅದ್ರ ಪಾಡ್ಗೆ ಅವ್ ಇರ್ತವೆ. ಮೇನ್ ಮನುಷ್ಯಂಗೆ ಭಯ ಬರಬಾರ್ದು ಹಾವು ಕಚ್ಚಿತಂದ್ರೆ. ಇದೊಂದು ನಿಮ್ಮಿಂದ ನಾಲ್ಕು ಜನಕ್ಕೆ ವಿಷಯ ಹೋಗ್ಬೇಕು. ಯಾಕೆಂದ್ರೆ ನಾನು ಹೇಳ್ದೆ ನಾಗರಾವ್ ಬಗ್ಗೆ, ಓಡಾಡ್ತಿರ್ತಾರೆ, ಹಿಂಗ್ ಅಂದಿರುತ್ತೆ, ಅಲ್ಲಿ ಬಿದ್ದಿರುತ್ತೆ, ನಿಮ್ಗೆ ವಿಷಯದೇ ಬಂದಿರಲ್ಲ. ಅರ್ಥ ಆಯ್ತಲ್ಲ? ಕೊಡಮ್ಮ ಒಂದ್ ಕವರು. ಯಾರದು
ಹೋದ್ರ ತರ.
ನೀವು ಫೋನ್ ಮಾಡಿದಾಗ ಒಂದ್ ಹಾವು ರಕ್ಷಣೆ ಮಾಡ್ತಾ ಇದ್ದೆ ಕೊಳಕ್ ಮಂಡ್ಲ, ಅದನ್ನ ರಕ್ಷಣೆ ಮಾಡಿ ಮನೆಗ್ ಬಿಟ್ಟು ಬಂದ ತಕ್ಷಣ ಪಾಪ ಇವ್ನ್ ಕರ್ಕೊಂಡು ಓಡ್ ಬಂದೆ.
ಹ್ಮ್. ನಿಮ್ಮನೇಲಿ ಬಿಟ್ರ ಅದನ್ನ ಎಲ್ಲಾರು ಮಡಿಕೊಂಡ್ರ?
ಮನೆ ಮನೆ ಆ ಬೆಳಗ್ಗೆ ಸಾಯಂಕಾಲದವರೆಗೂ ಒಂದ್ ಎಂಟು ತಾವು ರಕ್ಷಣೆ ಮಾಡಿದಾಗ ಎಲ್ಲ ಇಟ್ಕೊಂಡಿರ್ತೀನಿ ನೋಡಿ. ಈ ಟೈಮ್ ಇವಾಗ ಎಲ್ಲ ತಗೊಂಡೋಗಿ ಫಾರೆಸ್ಟ್ ಬಿಟ್ಬಿಡ್ತೀನಿ.
ಹ್ಮ್ ಹ್ಮ್.
ಅಕಸ್ಮಾತ್ ರಾತ್ರಿಗಳೇನೋ ರಕ್ಷಣೆ ಬಂದ್ರೆ ಎಲ್ಲ ತಗೊಂಡು ಬೆಳಗ್ಗೆ ಫಾರೆಸ್ಟ್ ಬಿಡ್ತೀನಿ.
ನಾಳೆ ಬಿಡ್ತಾರೆ.
ಎರಡ್ ಟೈಮು. ಯಾಕೆಂದ್ರೆ ನಾನು ಒಂದೊಂದು ಹಾವಿಗೂ ಫಾರೆಸ್ಟ್ ಹೋಗಲ್ಲ, ಒಟ್ಟಿಗೆ
ಒಂದೇ ಸರಿ ಒಂದಾವ್ ಎರಡಾವ್ ಹೋಗಕ್ ಆಗಲ್ಲ, ಒಟ್ಟಿಗೆ ಒಂದ್ ಮೂರಾವ್ ನಾಲ್ಕಾವ್ ಇದ್ರೆ ತಗೊಂಡೋಗ್ಬಿಡ್ತಾರೆ.
ಒಟ್ಟಿಗೆ ಹೋಗಿ ಕಾಡಿಗೆ ಬಿಟ್ಬಿಡ್ತೀನಿ. ಹಾಗೆ ನೀವು ಕರೆನಲ್ಲಿ ಸುಮಾರು ಹಾವು ಹಿಡಿದಿದ್ದೀನಿ ನಾನು.
ಕೊಡವ ಕವರ್ ಅಂತಾರೋ.
ಅವಾಗ ಒಂದ್ಸತಿ ಅಲ್ಲೊಂದು ಕೇರೆ ಯಾವ ಮನೆ ಒಂದು ಕೊಟ್ಟಿಗೆ ಒಳಗೆ ಬಂದ್ಬಿಟ್ಟಿತ್ತು ಇಲ್ಲಿ ಆ
ಅಯ್ಯ,
ಹ್ಮ್.
ಅಶ್ವತ್ಥ ಕಟ್ಟೆ ಸಂಧಿ.
ಏನೇ ಸುಮ್ಮನೆ ಈ ಇದು ಈ ಪೇಪರ್
ಕವರೇ ಇಲ್ವಾ?
ಅಯ್ಯ, ನೀನ್ ಯಾಕೆ ಇಷ್ಟು ಗಾಬರಿ ಮಾಡ್ಕೊತ? ಎತ್ಕೊ ಬರ್ತಾರ ಲಕ್ಷ್ಮಣ, ಸುಮ್ನಿರು, ಕೂಗಾಡ್ಬಾರ್ದು.
ಇದು
ಅವರೇ ಇನ್ನೊಂದ್ ಕಡೆ ಹೋಗ್ಬೇಕು, ಆಗ್ಲೇ ಫೋನ್ ಬಂದಿತ್ತು.
ಇನ್ನೊಂದ್ ಕಡೆ.
ಇನ್ನೂ ಒಂದ್ ಮೂರ್ ಕಡೆ ಆಯ್ತಪ್ಪ, ಅದಕ್ಕೋಸ್ಕರ.
ಕೂಗಾಡ್ಬಾರ್ದು, ಸುಮ್ನಿರಯ್ಯ. ಅವ್ರೇನೋ ಹೇಳ್ತಾರ, ಕೇಳಿಸ್ಕೋಬೇಕು ತಾನೇ ನೀನು?
ಓ, ನಾನು ಕೇಳ್ಕೊಳ್ಳಿಲ್ಲ.
ನಿಂದೆ ಅರ್ಧ ನಾವು ಕೇಳಿಸ್ಕೊತಾ ಇದ್ವಿ.
ಓ, ನಾನು ಅವಾಗ.
ಇದು ಊಟ ಇಲ್ದಿದ್ರೆ ಸುಮಾರು ದಿನ ಇರ್ತದಂತ, ಹೌದಾ ಸಮಯ?
ಹೌದು,
ಹ, ಐದ್ ತಿಂಗ್ ಹಾ ಇವಾಗ ಎತ್ತು
ಒಂದ್ಸತಿ ಊಟ ಮಾಡಿದ್ರೆ ಸರಿ ಆಯ್ತಾ?
ನೋಡ್ರಿ.
ಹಾ,
ನೋಡ್ರಿ, ಎಲ್ಲ ನೋಡ್ರಿ,
ಹಾ.
ನೋಡಿ, ಈಗ ಸಡೆ ಎತ್ತು.
ನಾಗೇಶ ಎಲ್ಲ ಅವ್ನ್ ಕೂಗು.
ಕಾಣಿಸ್ತಾ?
ನಾಗರಾವ್
ಯಾರೇ
ಜೈ ಶ್ರೀರಾಮ್.
ಅಂತಾನೆ.
ಯಾರೇ ಅಂತಿದ್ದ
ಹಾ.
ನೋಡಿ, ಈಗ ಸಡೆ ಎತ್ತು.
ಹ್ಮ್, ನೋಡಪ್ಪ.
ಓಕೆ, ಬರ್ಲಾ ಎಲ್ರಿಗೂನು?
ದಪ್ಪಗಿಲ್ವಲ್ಲ?
ಒಳ್ಳೇದಾಗ್ಲಿ ಎಲ್ರಿಗೂನು. ಎಲ್ರು ಏನು ನಾನು ಇಷ್ಟೊತ್ತು ಏನ್ ಹೇಳ್ದೆ
ಫ್ರೀಯಾಗಿ ಬಂದ್ ಮಾಡ್ತಿದ್ದು ಅಂತ ಹೇಳಿದ್ದವ್ರು, ಆದ್ರೆ ದುಡ್ಡೇನು ಇಸ್ಕೊಳಲ್ಲ ಅಂತ.
ಅಪ್ಪ ಯಜಮಾನ, ಇದೊಂದು ಉಚಿತವಾಗಿ ಮಾಡೋ ಕೆಲ್ಸ. ನೀನ್ ಈಗ ಅಮೌಂಟ್ ಅಂತ ಹೇಳ್ತಿದ್ದೀನಿ, ಫಸ್ಟ್ ಹೇಳದ್ನಲ್ಲ ದುಡ್ಗೋಸ್ಕರ ಮಾಡ್ತಿಲ್ಲಪ್ಪ, ನಾನೊಬ್ಬ ಪ್ರಾಣಿ ಸಂರಕ್ಷಕ, ಅರ್ಥ ಆಯ್ತಾ?
ಅವರು ಸಮಾಜ ಸೇವೆ ಮಾಡ್ತಾ ಇರೋದು, ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ.
ಹಾ ಸರಿ, ಎಲ್ರು ಜೈ ಶ್ರೀರಾಮ್ ಹೇಳಿ ಒಂದ್ಸತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬಾಯ್.